ಹೆಣ್ಣಾಗುವುದು ಅಂದರೆ ಸಮರ್ಪಣೆ ಹೆಣ್ಣಿನ ಗುಣ. ಹೆಣ್ಣು ಯಾಕೆ ಸಮರ್ಪಣೆಯ ಗುಣಕ್ಕೆ ಒಳ್ಳೆಯ ಉದಾಹರಣೆ ಅಂದರೆ, ಯಾರೋ ಬಿತ್ತಿದ ಬೀಜವನ್ನು, ಅದು ಗಂಡ ಇರಲಿ ಪ್ರಿಯತಮ ಇರಲಿ, ಬಿತ್ತಿದ ಬೀಜವನ್ನು, ಆ ಬೀಜವನ್ನು ತನ್ನ ಗರ್ಭದಲ್ಲಿ ಧರಿಸುವ ಹೊತ್ತಿಗೆ ತನ್ನದೆಲ್ಲವನ್ನೂ ಧಾರೆ ಎರೆದು ಆ ಬೀಜಕ್ಕೆ ಆಕಾರ ಕೊಟ್ಟು ರೂಪು ಕೊಟ್ಟು ತನ್ನ ಎಲ್ಲವನ್ನೂ ಅದರ ಭಾಗ ಮಾಡಿ ಒಂದು 9 ತಿಂಗಳ ನಂತರ ಅದನ್ನು ಸುಂದರವಾದ ಒಂದು ಆಕಾರವಾಗಿ ಈ ಜಗತ್ತಿಗೆ ಕೊಡಮಾಡುವ ಸೃಷ್ಟಿಕರ್ತೆ ಅವಳು. ಅದು ಅವಳ ಗುಣ. ಇದು ಹೇಗೆ ಸಾಧ್ಯ ಆಗ್ತದೆ ಅಂದರೆ ತನ್ನನ್ನು ಸಂಪೂರ್ಣ ಸಮರ್ಪಿಸಿಕೊಳ್ಳುವುದರಿಂದ. ನಿಮಗೆ ಚೆನ್ನಾಗಿ ಗೊತ್ತಿದೆ, 2 ತಿಂಗಳಾದರೆ ಗರ್ಭ ಪ್ರವೇಶ ಮಾಡಿದ 2 ತಿಂಗಳಲ್ಲಿ ಅವಳಿಗೆ ವಾಂತಿ ಆಗ್ತದೆ, ಅದು ಏನೇನೋ ವೇದನೆಗಳಾಗ್ತವೆ. ಯಾಕೆ? ಒಂದು ಫಾರಿನ್ ಎಲಿಮೆಂಟ್ ತನಗೆ ಬೇಡ ಅಂತ ದೇಹ ದೂಡ್ತದೆ, ಎಂಥದನ್ನೆಲ್ಲ ಸಹಿಸಿಕೊಳ್ತಾಳೆ ಅವಳು. ಈ ಫಾರಿನ್ ಎಲಿಮೆಂಟನ್ನು ದೇಹ ದೂಡಿಕೊಂಡ್ರೂ ಕೂಡ ಅದೆಲ್ಲವನ್ನು ಸಹಿಸಿಕೊಂಡು ಅದನ್ನು ಬೆಳೆಸ್ತಾಳೆ. ಇದು ಸಮರ್ಪಣೆ ಇದ್ದವರಿಗೆ ಮಾತ್ರ ಸಾಧ್ಯ. ಯೋನಿಯ ಗುಣವೇ ವಿಸ್ತಾರ. ಹೊರಗಿದ್ದುದನ್ನು ತನ್ನ ಒಳಗೆ ಸ್ವೀಕರಿಸಿ ತನ್ನಲ್ಲಿದ್ದುದನ್ನೆಲ್ಲ ಧಾರೆ ಎರೆದು ಮತ್ತೆ ಈ ಜಗತ್ತಿಗೆ ಕೊಟ್ಟು ಬಿಡುವ ನಿಸ್ಪೃಹತೆ, ಇದು ಹೆಣ್ಣಿಗೆ ಮಾತ್ರ ಸಾಧ್ಯ, ಗಂಡು ಹಾಗಲ್ಲ. ಅದಕ್ಕೆ ನೀವು ಗಮನಿಸಿರಬಹುದು, ನಮ್ಮಲ್ಲಿ ವರ್ಣ ಅಕ್ಷರಗಳಿಗೆಲ್ಲ ಯೋನಿ ಅಕ್ಷರ ಮತ್ತು ಬೀಜಾಕ್ಷರ ಅಂತಲೇ ಹೆಸರಿವೆ. ಬೀಜಾಕ್ಷರಗಳು ವಿಸ್ತಾರ ಆಗದೇ ಇರುವವುಗಳಿಗೆ ಬೀಜಾಕ್ಷರ ಅಂತ ಹೆಸರು. ವರ್ಣಗಳು ಕಂಪ್ಲೀಟ್ ಯಾವುದಿದ್ದಾವಲ್ಲ ಅವೆಲ್ಲ ಅವು ಬೀಜಾಕ್ಷರಗಳು, ಮತ್ತೆ ವಿಸ್ತಾರ ಆಗುವುದಿಲ್ಲ. ಯಾವುದು ವಿಸ್ತಾರ ಆಗ್ತದಲ್ಲ ಆ ಅಕ್ಷರಗಳಿಗೆ ಯೋನಿ ಅಕ್ಷರ ಅಂತ ಹೆಸರು. ಎಷ್ಟು ಸೈಕಾಲಜಿ, ಎಷ್ಟೊಂದು ವೈಜ್ಞಾನಿಕವಾದ ಅಂಡರ್ಸ್ಟ್ಯಾಂಡಿಂಗ್ ಒಂದು ಹ್ಯೂಮನ್ ಪರ್ಸ್ಪೆಕ್ಟಿವ್ನಲ್ಲಿ. ಇದೆಲ್ಲವನ್ನು ಒಳಗೊಂಡು ಲಿಂಗಾತೀತ ಆಗುವ ಒಂದು ಸ್ಥಿತಿ ಇದೆ. ಲಿಂಗಾತೀತ ಯಾಕಾಗಬೇಕು? ಈಗ ಇರುವ ಗುರುತುಗಳು ಉಂಟಲ್ಲ, ಈ ಲಿಂಗ ಇದು ಗುರುತುಗಳು, ಈ ಲೋಕಕ್ಕೆ ಗುರುತುಗಳು ಅಂತಲೇ ಲಿಂಗ ಶಬ್ದಕ್ಕೆ ಇರುವ ಅರ್ಥ ಸಂಸ್ಕೃತದಲ್ಲಿ. ನಿನ್ನನ್ನು ಹೀಗೆ ಗುರುತಿಸಿಕೊ ಅಂತ. ಇದರ ಆಚೆಗೆ ಹೋಗಬೇಕಾದದ್ದೇ ನಮ್ಮ ಜೀವತತ್ವದ ಕಡೆಗೆ ಹೋಗುವ ಒಂದು ದಾರಿ. ಅದನ್ನು ಮಾಡಿದರು ಎಲ್ಲರೂ. ಯಾರು ನಿಜವಾಗಿ ಇಲ್ಲಿಂದ ಆಚೆಗಿನ ಭಗವಂತನನ್ನು ನೋಡಬೇಕು ಅಂತ ಹಸಿದ್ರು ಅವರೆಲ್ಲರೂ ಕೂಡ ಈ ಲಿಂಗದ ಗುರುತಿನ ಆಚೆಗೆ ಏನಿದೆ ಅದು ನಡುವೆ ಸುಳಿವಾತ್ಮ, ಗಂಡು ಅಲ್ಲ ಹೆಣ್ಣು ಅಲ್ಲ ಕಾಣ ರಾಮನಾಥ, ಅಂಥದ್ದೊಂದು ಸ್ಥಿತಿ. ಅದು ಯಾರಿಗೆ ಸಾಧ್ಯ ಆಗ್ತದೆ? ನಾನು ಹೆಚ್ಚು ವಿಸ್ತಾರ ಮಾಡೋದಿಲ್ಲ, ನಿಮಗೆಲ್ಲರಿಗೂ ಅಪರಿಚಿತವಾಗಿರುವ, ಆದರೆ ಪುಣ್ಯವಶಾತ್ ನಮಗೆ, ಅದರಲ್ಲೂ ವೈಯಕ್ತಿಕವಾಗಿ ನನಗೆ ತುಂಬ ಹತ್ತಿರ ಇದ್ದಂತಹ ಸಿದ್ದೇಶ್ವರ ಶ್ರೀಗಳ ಒಂದು ಘಟನೆ ಅಥವಾ ಒಂದು ವಿವರಣೆಯನ್ನು ಹೇಳಿ ನಾನು ನಿಮಗೆ ಅದನ್ನು ಸ್ವಲ್ಪ ತಿಳಿಗೊಳಿಸಲಿಕ್ಕೆ ಪ್ರಯತ್ನ ಪಡ್ತೇನೆ. ಪೂಜನೀಯ ಸಿದ್ದೇಶ್ವರ ಶ್ರೀಗಳು ಮಹಾ ಮಹಾ ವಿಶೇಷ ವ್ಯಕ್ತಿ. ನಾವು ಅವ್ರ ಜೊತೆಗೆಲ್ಲ ಕೂತಿದ್ವಲ್ಲ ಅನ್ನೋದು ನಮ್ಮ ಪುಣ್ಯ ಭಾಗ. ಇಷ್ಟು ದಿವಸ ಇದ್ದೂ ಕೂಡ ಏನು ಪಡಿಲಿಲ್ವಲ್ಲ ಅನ್ನುವ ಒಂದು ದುಃಖ ಕೂಡ ಕೊಟ್ಟು ಹೋದವರು ಅವರು. ಅಂಥ ಮಹಾನುಭಾವರು. ಬಹುಶಃ ದಕ್ಷಿಣ ಕನ್ನಡದ ಭಾಗದ ಅನೇಕ ಜನರಿಗೆ ಶ್ರೀ ಸಿದ್ದೇಶ್ವರ ಶ್ರೀಗಳು ಗೊತ್ತಿಲ್ಲ. ಅವರು ಒಂದು ದಿನ ಸುತ್ತೂರು ಮಠದ ಕಾರ್ಯಕ್ರಮಕ್ಕೆ ಬಂದರು. ನಾನು ಹಾಗೆ ಪ್ರಥಮ ಸಾಲಿನಲ್ಲಿ ಅವರ ಉಪನ್ಯಾಸ ಕೇಳುವುದಕ್ಕೆ ಕೂತಿದ್ದೆ ಪ್ರೇಕ್ಷಕಿಯಾಗಿ. ಅವರು ಪ್ರಾರಂಭ ಮಾಡಿದರು. ಅಲ್ಲೊಂದು ಟೇಬಲ್ ಮೇಲೆ ಗುಲಾಬಿ ಹೂವಿತ್ತು.
ಅವರ ಹೂವನ್ನು ಎತ್ಕೊಂಡ್ರು. ನಾನು ಅವರು ಹೇಳಿದ ಭಾಷೆಯಲ್ಲೇ ಅವರ ವಾಕ್ಯಗಳನ್ನೇ ಹೇಳ್ತೇನೆ, ಯಾಕೆಂದರೆ ಅದು ಅವರ ಮಾತು, ಅವರ ಭಾಷೆ, ಅವರ ಶೈಲಿಯಲ್ಲೇ ಕೇಳಬೇಕು. 3 ಅಥವಾ 4 ಶಬ್ದದ ಒಂದು ವಾಕ್ಯ, ಅದಕ್ಕಿಂತ ಹೆಚ್ಚು ವಾಕ್ಯಗಳು ದೀರ್ಘ ಇಲ್ಲ. ಅವರು ಹೇಳಲಿಕ್ಕೆ ಪ್ರಾರಂಭ ಮಾಡ್ತಾರೆ. ನಿಮಗೆ ಉತ್ತರ ಕರ್ನಾಟಕದ ಕನ್ನಡ ಮಾತಾಡ್ಲಿಕ್ಕೆ ಬರೆದ್ರೆ ಅರ್ಥ ಆಗುತ್ತೆ, ಹಾಗಾಗಿ ನಾನು ಅದನ್ನೇ ಹೇಳ್ತೀನಿ. ಇಲ್ಲೊಂದು ಹೂವು ಅದ, ಇದಕ್ಕೆ ಗುಲಾಬಿ ಅಂತ ಹೆಸರದ. ಈ ಗುಲಾಬಿಗೆ ಕೆಂಪು ಬಣ್ಣ ಅದ. ಈಗ ನನ್ನ ಕೈಯಾಗಿನ ಗುಲಾಬಿ ಕೆಂಪದ, ಬಹಳ ಬಣ್ಣ ಅದಾವು. ಗುಲಾಬಿ ಒಳಗೆ ಬಿಳಿನೂ ಇರ್ತದ, ಹಳದಿನೂ ಇರ್ತದ, ಹಿಂಗೆ ಬಹಳ ಬಣ್ಣ. ಗುಲಾಬಿ ಗಿಡ ಮುಳ್ಳು ಇರೋ ಟೊಂಗಿ ಮ್ಯಾಲ ಹೂವು ಬಿಡ್ತದ. ಅದಕ್ಕೆ ಟೊಂಗಿ ಕತ್ತರಿಸಿ ಒಂದು ಮಣ್ಣಿನಾಗ ಹಾಕಿ, ಇಂಥ ಮಣ್ಣಿನಾಗ ಇಂಥ ಹೊತ್ತು ಹಿಂಗನ್ನು ಹಚ್ಚಿದರೆ ಅದು ಗಿಡ ಆಗ್ತದೆ. ಅದಕ್ಕೆ ಹಿಂಗೆ ಬಿಸಿಲು ಇರಬೇಕು, ಇಷ್ಟು ನೀರು ಹಾಕಬೇಕು, ಇಂಥ ಗೊಬ್ಬರ ಹಾಕಬೇಕು, ಇಂಥ ಕಾಲದಾಗ ಅದರ ಟೊಂಗಿ ಕತ್ತರಿಸ್ಬೇಕು. ಆಗ ಅದರಾಗ ಮೊಗ್ಗಿ ಹಿಂಗೆ ಒಡಿತಾವು, ಆ ಮೊಗ್ಗಿ ಒಳಗೆ ಹಿಂಗೆ ಹೂವು ಆಗ್ತದೆ. ಇವೆಲ್ಲವೂ ಗುಲಾಬಿ ಕುರಿತಾದ ಜ್ಞಾನ. ಇದನ್ನು ಒಬ್ಬ ಬಹಳ ಚಲೋ ತಿಳಿದಿದ್ದ. ಅವನಿಗೆ ಗುಲಾಬಿ ಬಗ್ಗೆ ಏನು ಕೇಳಿದರೂ ಗೊತ್ತಿತ್ತು. ಅವ ಇದು ಇಲ್ಲ ಅನ್ನೋದು ತಿಳಿ.